ಫ್ರೆಂಡ್ಸ್, ಇವತ್ತು ನಾವಿರುವಂತಹ ಜಾಗ ಮುಳ್ಳುಕಟ್ಟಮ್ಮ ದೇವಿಯವರ ಕ್ಷೇತ್ರ. ಈ ಜಾಗ ಇರುವಂಥದ್ದು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಬಿಳೆದೇಗುಲ ಗ್ರಾಮದ ಬಳಿ ಈ ಒಂದು ಕ್ಷೇತ್ರ ಇದೆ. ಈ ಒಂದು ಕ್ಷೇತ್ರ ಶಕ್ತಿಪೀಠ ಕೂಡ ಹೌದು. ತುಂಬ ಪವರ್ಫುಲ್ ದೇವಿ ನೆಲೆಸಿರುವಂತಹ ಈ ಕ್ಷೇತ್ರ ಇದು. ತಾವಿಲ್ಲೇನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಇವೆಲ್ಲ ದೇವತಾ ಕಾರ್ಯ ಮಾಡಲಿಕ್ಕೆಂದೇ ಕಟ್ಟಿರುವಂತಹ ಮನೆಗಳು. ಇಲ್ಲಿ ದೇವತಾ ಕಾರ್ಯ ಮಾಡಬೇಕಾದ್ರೆ ಒಂದಷ್ಟು ಚಾರ್ಜ್ ಅಂತ ಇರುತ್ತೆ, ಅದನ್ನು ಇಲ್ಲಿ ಇಲ್ಲಿ ಕಟ್ಟಬೇಕಾಗತ್ತೆ. ಮತ್ತಿಲ್ಲೊಂದು ದೇವಾಲಯ ಕೂಡ ತಾವು ನೋಡ್ತಾ ಇದ್ದೀರಿ. ಇದು ಉರುಮಾರಮ್ಮನವರ ದೇವಾಲಯ. ಮೊದಲು ಈ ದೇವಿಗೆ ಪೂಜೆ ಸಲ್ಲಿಸಿ ಈ ದೇವಿಗೆ ನಮಿಸುತ್ತಾ ಪಕ್ಕದಲ್ಲೇ ಮತ್ತೊಂದು ದೇವಾಲಯ ಕೂಡ ಕಾಣಿಸ್ತಾ ಇದೆ. ಇದು ಮುಲ್ಕಟ್ಟಮ್ಮನವರು ನೆಲೆಸಿರುವಂತಹ ದೇವಾಲಯ. ತಾವು ಈ ದೇವಾಲಯದ ಚಿತ್ರಣ ಕೂಡ ನೋಡ್ಬೋದು ಯಾವ ರೀತಿ ಇದೆ ಅನ್ನೋದನ್ನು. ಬನ್ನಿ, ಈ ದೇವಾಲಯದ ಒಳಾಂಗಣ ಚಿತ್ರಣ ಯಾವ ರೀತಿ ಇದೆ, ಈ ದೇವಿಯ ಗರ್ಭಗುಡಿ ಯಾವ ರೀತಿ ಇದೆ ಅನ್ನೋದನ್ನು ಈ ವಿಡಿಯೋ ಚಿತ್ರೀಕರಣದಲ್ಲಿ ತಮ್ಮೆಲ್ರಿಗೂ ತೋರಿಸ್ತೀನಿ. ಹಾಗೆ ವಿಡಿಯೋ ನೋಡ್ತಾ ಇರಿ. ನಾವು ಈ ವಿಡಿಯೋ ಚಿತ್ರೀಕರಣ ಮಾಡಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಆ ದೇವಿಗೆ ವಿಶೇಷವಾಗಿ ಪೂಜೆ ಕೂಡ ನೆರವೇರ್ತಾ ಇತ್ತು. ಆ ಪೂಜಾ ಕಾರ್ಯಕ್ರಮದಲ್ಲಿ ನಾವು ಕೂಡ ಪಾಲ್ಗೊಂಡಿದ್ದು ನಮಗೆ ತುಂಬ ಖುಷಿ ಮತ್ತು ಸಂತೋಷ ಆಯಿತು. ತಾವು ದೃಶ್ಯಾವಳಿಯಲ್ಲಿ ನೋಡ್ಬೋದು ದೇವಿಗೆ ಯಾವ ರೀತಿ ಪೂಜೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನಾವು ಕೂಡ ಮಂಗಳಾರತಿಯನ್ನು ತಗೊಂಡ್ವು, ಹೂವು ಮತ್ತು ತೀರ್ಥವನ್ನು ತಗೊಂಡ್ವು. ತುಂಬ ಖುಷಿಯಾಯಿತು, ತುಂಬ ಸಂತೋಷ ಆಯಿತು. ಆ ದೇವಿಯನ್ನು ಕಣ್ತುಂಬ ಕಂಡು ಇಲ್ಲಿಗೆ ವಿಡಿಯೋ ಮಾಡೋದಕ್ಕೆ ಬಂದಿದ್ದಕ್ಕೂ ನಮಗೆ ಖುಷಿಯಾಯಿತು. ಮತ್ತು ಇಲ್ಲಿಂದ ನಾವು ಹೊರಗಡೆ ಹೊರಟು ಪಕ್ಕದಲ್ಲೇ ಇರುವಂತಹ ಜಡೆಮುನೇಶ್ವರ ದೇವಾಲಯದ ಹತ್ರ ಬಂದವು. ಜಡೆಮುನೇಶ್ವರ ಸ್ವಾಮಿಯವರ ದೇವಸ್ಥಾನದ ಬಳಿ ನಾವು ಬಂದಿದ್ದೀವಿ. ಈ ದೃಶ್ಯಾವಳಿಯಲ್ಲಿ ತಾವು ಗಮನಿಸ್ಬೋದು, ಈ ಜಡೆಮುನೇಶ್ವರ ಸ್ವಾಮಿಯ ದೇವಾಲಯದ ತುಂಬ ಯಾವ ರೀತಿ ಉತ್ತ ಬೆಳ್ಕೊಂಡಿದೆ ಅನ್ನೋದನ್ನು ತಾವು ನೋಡ್ಬೋದು. ಹಾಗೆ ಪಕ್ಕದಲ್ಲಿ ಇಲ್ಲಿ ಆಲದ ಮರ ಯಾವ ರೀತಿ ಬೃಹದಾಕಾರವಾಗಿ ಬೆಳ್ಕೊಂಡಿದೆ ಅನ್ನೋದನ್ನು ತಾವು ನೋಡ್ಬೋದು. ಮತ್ತು ಈ ಕಡೆ ಭಾಗದಲ್ಲಿ ಇಲ್ಲಿ ದೇವತಾ ಕಾರ್ಯ ಮಾಡಲಿಕ್ಕೆಂದು ಬಂದು ದೇವತಾ ಕಾರ್ಯವನ್ನು ಮಾಡಿ ಇಲ್ಲಿ ಭಕ್ತರಿಗೆಲ್ಲ ಯಾವ ರೀತಿ ಊಟ ಬಡಿಸ್ತಿದ್ದಾರೆ ಅನ್ನೋದು ನೋಡ್ಬೋದು. ಮತ್ತೊಂದು ಕಡೆ ಇಲ್ಲಿ ಚೌಡೇಶ್ವರಿ ದೇವಾಲಯ ಕೂಡ ಇದೆ, ಇದನ್ನು ಕೂಡ ತಾವು ಗಮನಿಸಬಹುದು ವಿಡಿಯೋದಲ್ಲಿ. ತಾವು ಇದರ ಒಳಗಡೆ ಹುತ್ತ ಕೂಡ ಬೆಳ್ಕೊಂಡಿದೆ ಇಲ್ಲೊಂದು, ಇದು ಕೂಡ ನೋಡೋದಕ್ಕೆ ತುಂಬ ಸುಂದರವಾಗಿದೆ. ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿದ್ರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ.